ಏ, ನಾನು ನನ್ನ ಕತೆಗೆ ಹೀರೋ ಆದ್ರೆ ಸಾಕು. ನಾನು ಬೇರೆಯವ್ರ ಜೀವನದಲ್ಲಿ ಆಲ್ರೆಡಿ ವಿಲ್ಲನ್ ಆಗಿದ್ದೀನಿ.
ಗಂಡನನ್ನ ಕಳೆದುಕೊಂಡಿದ್ದಂತ ಚಂದುಳ್ಳಿ ಚೆಲುವೆ ರೀಲ್ಸ್ ಮೇಲೆ ರೀಲ್ಸ್ ಮಾಡ್ಕೊಂಡಿದ್ಲು. ಇವಳು ಐವತ್ತು ವರ್ಷದ ವ್ಯಕ್ತಿಯೊಂದಿಗೆ ಲಿವಿಂಗ್ ಟುಗೆದರ್ ನಲ್ಲಿ ಸುಮಾರು ಐದು ವರ್ಷಗಳ ಕಾಲ ಕಾಲ ಕಳೀತಾಳೆ. ಆ ಐವತ್ತು ವರ್ಷದ ವ್ಯಕ್ತಿಗೆ ಯಾಕೋ ಆರೋಗ್ಯದ ಸಮಸ್ಯೆ ಉಂಟಾಗ್ತಾ ಇದ್ದಂತೆ ಪಲ್ಲಂಗ ಬದಲಿಸುತ್ತಾಳೆ, ಮತ್ತೊಬ್ಬನ ಜೊತೆ ಸುತ್ತಾಡೋದಕ್ಕೆ ಆರಂಭಿಸ್ತಾಳೆ. ಆಗ ಮಾಜಿ ಪ್ರಿಯಕರನ ಪಿತ್ತ ನೆತ್ತಿಗೇರುತ್ತೆ. ಹೊಸ ಪ್ರಿಯಕರನೊಂದಿಗೆ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಮಾಜಿ ಪ್ರಿಯಕರ ಪೆಟ್ರೋಲ್ ಕ್ಯಾನ್ನೊಂದಿಗೆ ಬಂದು ಆಕೆ ಮತ್ತು ಪ್ರಿಯಕರನನ್ನ ಅಟ್ಟಾಡಿಸ್ತಾನೆ. ಆ ಸಂದರ್ಭದಲ್ಲಿ ಹೊಸ ಪ್ರಿಯಕರ ತಪ್ಪಿಸ್ಕೊಳ್ತಾನೆ. ಈ ಪ್ರೇಯಸಿ ಕಾಲು ಎಡವಿ ಬಿದ್ದಿದ್ದೇ ತಡ ಐದು ಲೀಟರ್ ಪೆಟ್ರೋಲ್ ಅನ್ನ ಸುರಿದು ಬೆಂಕಿ ಹಚ್ಚೇ ಬಿಡ್ತಾನೆ. ಶೇಕಡ ಅರವತ್ತರಷ್ಟು ಸುಟ್ಟು ಗಾಯಗಳಿಂದ ಒದ್ದಾಡ್ತಿರ್ತಾಳೆ. ಆಸ್ಪತ್ರೆಗೆ ಸೇರಿಸಿದ್ರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಶನಿವಾರ ಮೃತಪಟ್ಟಂತ ಘಟನೆ ನಡೆದಿದೆ. ಈ ಒಂದು ಘಟನೆ ನಡೆದಿರೋದು ಎಲ್ಲಿ? ಯಾರು ಆ ಚಂದುಳ್ಳಿ ಚೆಲುವೆ? ಯಾರು ಆ ಪ್ರಿಯಕರ? ಹೊಸ ಪ್ರಿಯಕರನಿಗೆ ಆಗಾಗ್ಲೇ ಏಳು ಮದುವೆಗಳಾಗಿತ್ತು. ಎಂಟನೇ ಹೆಂಡತಿ ಆಗೋದಕ್ಕೆ ಹೊರಟಿದ್ದಂತವಳ ಯಾರು ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಹೀಗೆ ಈ ಚಂದುಳ್ಳಿ ಚೆಲುವೆ ರೀಲ್ಸ್ ಮಾಡೋದೇನು, ಅದನ್ನ ಅಪ್ಲೋಡ್ ಮಾಡೋದೇನು, ಹೀಗೆ ಬಣ್ಣ ಬಣ್ಣದ ಬದುಕನ್ನ ಕಟ್ಕೊಂಡಿದ್ದಂತಹ ಈಕೆ ಹೆಸರೇ ಬಿಲ್ವಾರದಹಳ್ಳಿಯ ವನಜಾಕ್ಷಿ. ಇಪ್ಪತ್ತೇಳು ವರ್ಷದ ವನಜಾಕ್ಷಿಗೆ ಗಂಡ ತೀರ್ಕೊಂಡಿದ್ದ. ಇವಳು ಬನ್ನೇರುಘಟ್ಟಕ್ಕೆ ಸಮೀಪ ಇರುವಂತಹ ಮಳೆ ನಲ್ಸಂದ್ರದ ಐವತ್ತು ವರ್ಷದ ವಿಠಲ್ನೊಂದಿಗೆ ಸಂಬಂಧವನ್ನ ಬೆರೆಸಿದ್ಲು. ಐದು ವರ್ಷಗಳ ಕಾಲ ಲಿವಿಂಗ್ ಟುಗೆದರ್ ನಲ್ಲಿದ್ಲು. ಯಾಕೋ ಇತ್ತೀಚೆಗೆ ವಿಠಲ್ಗೆ ಆರೋಗ್ಯ ಸರಿ ಇಲ್ಲ ಅಂತೇಳಿ ತಿಳಿತಾ ಇದ್ದಂತೆ ವರ್ಷೆ ಬದಲಿಸಿದ್ದಂತ ವನಜಾಕ್ಷಿ ಮತ್ತೋರ್ವನೊಂದಿಗೆ ರೀಲ್ಸ್ ಮಾಡಲು ಶುರುವಿಟ್ಕೊಂಡಿದ್ಲು. ಇದನ್ನ ತಿಳಿದಂತಹ ವಿಠಲ್ನ ಪಿತ್ತ ನೆತ್ತಿಗೇರಿತ್ತು. ಇವರಿಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ಒಂದೆರಡು ಕಡೆ ಸಿಕ್ಕ ಬಿದ್ದಿದ್ರು. ಇವನು ಪ್ಲಾನ್ ಮಾಡ್ಕೊಂಡಂತಹವನೇ ಪೆಟ್ರೋಲ್ ತೆಗೆದು ತನ್ನ ಕಾರ್ನಲ್ಲಿ ಇಟ್ಕೊಳ್ತಾನೆ. ಇವರು ವೈಟ್ ಕಾರ್ ನಲ್ಲಿ ಓಡಾಡ್ತಾ ಇರೋದನ್ನ ಪತ್ತೆ ಹಚ್ತಾನೆ. ಇವನು ತನ್ನ ಸ್ಯಾಂಟ್ರೋ ನಲ್ಲಿ ಇಬ್ಬರನ್ನು ಹಿಂಬಾಲಿಸ್ತಾನೆ. ಇಬ್ರು ಹೋಗ್ತಾ ಇದ್ದದನ್ನ ಪತ್ತೆ ಹಚ್ಚೇ ಬಿಡ್ತಾನೆ. ಯಾವಾಗ ಒಮ್ಮದೇವನಹಳ್ಳಿ ಬಳಿ ಬರ್ತಾರೆ, ಇವರಿಬ್ರು ಕಾರ್ನಲ್ಲಿ ಹಿಂಬಾಲಿಸಿ ಬರ್ತಾನೆ. ಒಂದು ಕಡೆ ಟ್ರಾಫಿಕ್ ಜಾಮ್ ಆಗ್ತಾ ಇದ್ದಂತೆ ಇವನು ಓಡೋಗಿದ್ದೇನೆ. ಅಲ್ಲಿ ಕಾರ್ನಲ್ಲೇ ಪೆಟ್ರೋಲ್ ಸುರಿಯೋದಕ್ಕೆ ಪ್ರಯತ್ನಿಸಿದಾಗ ಇಬ್ರು ತಪ್ಪಿಸ್ಕೊಂಡು ಓಡೋದನ್ನ ಆ ಸಿ ಸಿ ಟಿವಿ ಕ್ಯಾಮೆರಾಗಳ ದೃಶ್ಯಗಳನ್ನ ನೋಡೋಣ ಬನ್ನಿ.
ಈ ಸಂದರ್ಭದಲ್ಲಿ ಮರಿಯಪ್ಪ ಅಲಿಯಾಸ್ ಮುನಿಯಪ್ಪ ಆಗಾಗ್ಲೇ ಅವ್ರಿಗೆ ಆಗಾಗ್ಲೇ ಅವರಿಗೆ ಐವತ್ತೇಳು ವರ್ಷ, ಏಳು ಮದುವೆಗಳನ್ನ ಆಗಿದ್ದ, ಎಂಟನೇ ಮದುವೆಗೆ ಆತೋರಿತಾ ಇದ್ದ. ಇವನು ಸಮಂದೂರು ನಿವಾಸಿ ಆಗಿದ್ದ. ಇವನು ತಪ್ಪಿಸ್ಕೊಂಡು ಓಡೋಗ್ತಾನೆ. ಇವಳು ಒಮ್ಮದೇವನಹಳ್ಳಿಯ ಒಂದು ಗಲ್ಲಿಯಲ್ಲಿ ಎಡವಿ ಬೀಳ್ತಾಳೆ. ವಿಠಲ್ ಅಲ್ಲಿಗೆ ಹೋಗಿದ್ದೇನೆ, ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚೇ ಬಿಡ್ತಾನೆ. ಶೇಕಡ ಅರವತ್ತರಷ್ಟು ಸುಟ್ಟು ಗಾಯಗಳಾಗತ್ತೆ. ಈ ಘಟನೆಯ ಬಗ್ಗೆ ಅಲ್ಲಿನ ನಿವಾಸಿಗಳು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಸರ್, ನಾವು ಆ ಟೈಮ್ ಊಟ ಮಾಡ್ತಾಯಿತ್ತು. ಅವಾಗ ಸೌಂಡ್ ಬಂತು. ಸೌಂಡ್ ಬಂದು ನಾವು ಆಚೆ ಬಂದಿದ್ದು ಏನಾಯಿತು, ನಮ್ಮ ತಮ್ಮ ಹೇಳ್ತಾರೆ ಯಾರು ಬೆಂಕಿ ಉಜ್ತಾ ಇದೆ, ಪೆಟ್ರೋಲ್ ಆಗ್ತಾಯಿದೆ. ನಾನು ಇಲ್ಲಿ ಇಲ್ಲಿ ನೋಡಿದ್ದು ಯಾವ್ದು ಕಾಣಿಸಿಲ್ಲ. ಮತ್ತು ಸಿಂಧಿದಲ್ಲಿ ಹೋಗಿದ್ದೆ, ಯಾವ್ದು ಬೆಂಕಿ ಹಚ್ಚಿತ್ರ ಅದು ಲೇಡೀಸ್ ಬಿದ್ದಿದೆ. ಆವಾಗ ಅಕ್ಕಪಕ್ಕ ಅವ್ರು ನಮ್ಮ ಓನರ್ಗೆ ಫೋನ್ ಮಾಡಿದೆ ಅಂತ, ಆಂಟಿ ಆ ಥರ ಆಗಿಬಿಟ್ಟಿದೆ, ನೀವು ಬನ್ನಿ. ಆಮೇಲೆ ನಮ್ಮ ಓನರ್ ಬಂದು ಪೊಲೀಸ್ ಅವ್ರಿಗೆ ಹಂಡ್ರೆಡ್ ನಂಬರ್ಗೆ ಕಾಲ್ ಮಾಡಿದೆ. ಅವ್ರು ಹಂಡ್ರೆಡ್ ಹಂಡ್ರೆಡ್ ನಂಬರ್ ಬಂದುಬಿಟ್ಟು ಆಮೇಲೆ ಇವರು ಏನು ಕಾರ್ ಇದೆ ಅವ್ರು ಮಾಡೋರು.
ಯಾರು ಅವರು ಇಲ್ಲಿ ಇಲ್ಲೇ ಇಲ್ಲ ಸ್ಥಳೀಯರ ನೋಡಿದ್ದೀರಾ?
ಆ ಹುಡುಗಿ ಈ ಏರಿಯಾದಲ್ಲಿ ಇಲ್ಲ, ಗೊತ್ತಿಲ್ಲ, ಪರಿಚಯ ಇಲ್ಲ, ಯಾವಾಗ ನೋಡಿಲ್ಲ ನಾವು ಇಲ್ಲಿ. ಆ ಫಸ್ಟ್ ಟೈಮ್ ಅದು ನೋಡಿದ್ದೀನಿ ಆ ಥರ. ಬಾಕಿ ಇಲ್ಲಿ ಯಾವ ನೋಡಿಲ್ಲ, ಆ ವ್ಯಕ್ತಿನ ನೋಡಿಲ್ಲ ಮತ್ತು ಆ ಆಂಟಿನ ನೋಡಿಲ್ಲ.
ಸಿ ಸಿ ಟಿವಿ ನೋಡಿದ್ರೆ ಯಾವ ತರ ಇತ್ತು? ನೀವು ಸಿ ಸಿ ಟಿವಿ ನೋಡಿದ್ರೆ
ಸಿ ಸಿ ಟಿ ವಿದಲ್ಲಿ ಬರೀ ಕಾರ್ ಮಾತ್ರ ರೆಕಾರ್ಡಿಂಗ್ ಆಗಿದೆ ಹೋಗೋದು, ಬಾಕಿ ಏನು ರೆಕಾರ್ಡಿಂಗ್ ಆಗಿಲ್ಲ. ಅದು ರೋಡಲ್ಲಿ ಮಾತ್ರ ಆಗಿದೆ. ಅದು ಕಾರ್ ಹಿಂದೆ ಬಂದು, ಮುಂದೆ ಇವ್ರ ಕಾರ್ ಇತ್ತು, ಮತ್ತು ಹಿಂದೆ ಇವರು ಯಾರು ವ್ಯಕ್ತಿ ಪೆಟ್ರೋಲ್ ಇವರು ಬಂದು ಫೋನ್ ಮಾಡ್ಕೊಂಡು ಹೋಗ್ಬಿಟ್ರು. ನಾನು
ಅಲ್ಲಿ ತಪ್ಪಿಸ್ಕೊಂಡ್ಬಿಟ್ರಾ?
ಏನು ಅಮ್ಮ ಕಿಚ್ಚಾಡ್ಕೊಂಡು ಬರ್ತಾ ಇದ್ರ?
ಇಲ್ಲ, ಕಾರಲ್ಲಿ ಹೋಗ್ತಾಯಿದ್ದೋ ಇಲ್ಲಿ ಹೋಗ್ತಾಯಿದ್ದೋ ಗೊತ್ತಿಲ್ಲ ನಮಗೆ. ಅಂದರೆ ಕಾರಲ್ಲಿ ಹೋಗ್ತಾಯಿದ್ವಿ ಒಟ್ಟಿನಲ್ಲಿ.
ಯಾವ ಕಡೆಯಿಂದ ಬಂದಿದ್ರು? ಎಷ್ಟು ಜನ ಇದ್ರು?
ಇವರು ಬ ಮನೆ ಕಡೆ ಕಡೆನೇ ಬಂದಿದೆ, ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಕಡೆನೇ ಹೋಗ್ತಾಯಿತ್ತು ಅವರು. ಅದಕ್ಕೆ ನಮ್ಮ ಹೆಸರು ಪ್ರಕಾಶ್ ಸರ್.
ನಿಮ್ಮ ಹೆಸರು?
ಏನೋ ಕಾರ್ಗಳು ಎರಡು ಬರ್ತಾ ಇದ್ದಪ್ಪ. ಅವ್ರ ಕಾರು ಮುಂದೆ ಹೋಗ್ತಾಯಿತ್ತು, ಇವ್ರದ್ದು ಹಿಂದೆ ಹೋಗ್ತಾಯಿತ್ತು. ನಾವು ನಾನು ಇದ್ದಿಲ್ಲ, ಇಲ್ಲಿ ನೋಡಿರೋಂಥ ಜನ ಹೇಳಿದ್ರು. ಅಲ್ಲಿ ಮುಂದೆ ಅಲ್ಲಿ ಕಾರಲ್ಲಿ ಅವ್ರು ಇದ್ರಂತೆ. ಅಲ್ಲಿ ಅವ್ರಿಗೆ ಪೆಟ್ರೋಲ್ ಅವರು ಕಾ ಸ್ವಲ್ಪ ರೋಡು ಜಾಮ್ ಆಯಿತು. ಜಾಮ್ ಆಗೋದ್ರಿಂದ ಅವರೇನೋ ಕ್ಯಾನ್ ಅವ್ರ ಕಾರಲ್ಲಿರೋದು, ಇವ್ರ ಕಾರು ಹಿಂದೆ ಬಂದು ಏನೋ ಪೆಟ್ರೋಲ್ ಅಲ್ಲೇ ಉಯ್ದ್ರಂತೆ. ಅವರಿಬ್ಬರು ಕಾರಲ್ಲಿರೋಂಥ ವ್ಯಕ್ತಿಗಳು ತಪ್ಪಿಸ್ಕೊಂಡು ಓ ಕಾರ್ ಇಳಿದು ತಪ್ಪಿಸ್ಕೊಂಡು ಹೋಗಿರೋದ್ರಿಂದ ಅವ್ರು ಹೋಗಿ ಒಂದು ಸಂದಿದಲ್ಲಿ ಈ ಥರ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ್ದಾರೆ ಅಂತ ಹೇಳಿದ್ರು. ನಾವು ಸರಿ ಎಲ್ಲೋ ಹೋಗಿದ್ವಿ, ಅಲ್ಲಿ ಇಲ್ಲಿ ಬರೋ ಹೊತ್ತಿಗೆ ಈ ಕಡೆ ಒಂದು ಸಂದಿನಲ್ಲಿ ಪೆಟ್ರೋಲ್ ಇದು ಆ ಅಮ್ಮ ಮೇಲೆ ಒಂದು ಅಯ್ಯಪ್ಪ ಜಂಪಾಗಿದ್ದಾರೆ. ಅವ್ರು ಯಾರೋ ಗಂಡನ ಯಾರೋ ನಮ್ಗೆ ಗೊತ್ತಿಲ್ಲ, ಅವ್ರು ತಪ್ಪಿಸ್ಕೊಂಡು ಓಡೋಗಿದ್ದಾರೆ. ಇವರು ಸಿಕ್ಕಾಕ್ಕೊಂಡು ಆ ಅಯ್ಯಪ್ಪ ಅಲ್ಲೇ ಒಂದು ಸಂದಿದಲ್ಲಿ ಬಂಗಾಳಪ್ಪ ಸರ್ಕಲ್ ಅಂತ ಹೇಳಿ ಪೆಟ್ರೋಲು ಇದು ಬೆಂಕಿ ಹಚ್ಚಿದ್ದಾರಪ್ಪ.
ಆಮೇಲೆ ಅವರು ಯಾರೋ ಇಂಥ ಹೊಮ್ಮದೇವನಹಳ್ಳಿ ಗ್ರಾಮ ಅಲ್ಲಿ ಬಂದಿರೋ ಅಂತ ಇವತ್ತು ಅವ್ರಿಗೆ ಅನ್ಯಾಯ ಆಗ್ತದೆ, ನಾಳೆ ಇನ್ನೊಬ್ರಿಗೆ ವ್ಯಕ್ತಿ ಆಗ್ತದೆ. ಯಾರೇ ಆಗಲಿ ಈ ಥರ ಮಾಡಬಾರ್ದು. ಜಿದ್ದುಗಳು ದೋಷಗಳಿದ್ರೆ ಇಲ್ಲ ನ್ಯಾಯ ಇದೆ, ನ್ಯಾಯದಲ್ಲಿ ಒಪ್ಪಿಸ್ಬೇಕು. ಈ ಥರ ನಮ್ಮ ಹತ್ರ ಅಮ್ಮ ಎಷ್ಟು ತಿಂದಿದ್ದಾರೆ, ಈ ಥರ ನಮಗೆ ಮೋಸ ಮಾಡಿದ್ದಾರೆ ಅಂತ ನ್ಯಾಯಾಲಯದಲ್ಲಿ ಒಪ್ಪಿಸ್ಬೇಕಾಗಿತ್ತು. ಯಾರೇ ಆಗಲಿ ಅವರು ಅಕ್ಕ ತಂಗಿಯರು ಮಾಡ್ಕೊಂಡಿದ್ದಿದ್ರೆ ಈ ಥರ ಕೆಲಸ ಮಾಡಾರ, ಅವ್ರ ಅಕ್ಕ ತಂಗಿಯರು ತಪ್ಪು ಮಾಡಿದ್ದಿದ್ರೆ ಈ ಥರ ಬೆಂಕಿ ಹಚ್ಚಾರ, ಆ ವ್ಯಕ್ತಿನ ತಪ್ಪು ಮಾಡಿದ್ದಾರೆ ಅವ್ರ ಹತ್ರ ತಿಂದಿದ್ದಾರೆ ಅಂದರೆ ಬಿಟ್ಟು ಬಿಡಬೇಕಾಗಿತ್ತು. ಇಲ್ಲ ನ್ಯಾಯ ಇಲ್ವಾ, ನಮ್ಮ ಹತ್ರ ಇಷ್ಟು ದುಡ್ಡು ತಿಂದಿದ್ದಾರೆ, ನನಗೆ ಇಷ್ಟು ಮೋಸ ಮಾಡಿದ್ದಾರೆ ಅಂತ. ಈಗ ಆ ಅಮ್ಮ ಹೋದರು, ಆ ಅಮ್ಮ ಹೋದರೆ ಅವ್ರು ಮುಂದೆ ಹೋದ್ರೆ ನಾವು ಹಿಂದೆ ಹೋಗ್ಬಾರ್ದ? ಆ ಕರ್ಮ ನಮ್ಮ ಮಕ್ಕಳಿಗೂ ಮರಿಗೆ ಅದು ಮುಂದಕ್ಕೆ ಅನುಭವಿಸಲ್ವಾ ಹೇಳಿ. ಈ ಥರ ಅನ್ಯಾಯ ಯಾರೇ ಆಗಲಿ ಮಾಡಬಾರ್ದು.
ಪೊಲೀಸರೆಲ್ಲ ಬಂದಿದ್ರಾ?
ಪೊಲೀಸರು ಎಲ್ಲ ಎಲ್ಲ ಬಂದಿದ್ದರು, ಸಬ್ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟ್ರು ಎಲ್ಲ, ಹುಳಿಮಾವು ಸ್ಟೇಷನವರು ಬಂದಿದ್ದರು, ಬನ್ನೇರುಘಟ್ಟ ಸ್ಟೇಷನವರು ಬಂದಿದ್ದರು. ಬಂದು ಅವರು ಏನು ಬೇಕೋ ಅವರು ಏನು ಬೇಕೋ ಎಲ್ಲ ವ್ಯವಸ್ಥೆ ಅವರು ಮಾಡಿದ್ದಾರೆ. ಆದರೆ ಇಂಥ ಅನ್ಯಾಯ ಮುಂದಕ್ಕೂ ಯಾರೇ ಲೇಡೀಸ್ಗಾಗಲಿ ಜೆಂಟ್ಸ್ಗಾಗಲಿ ಮಾಡಬಾರ್ದು.
ಅವ್ರು ಇಲ್ಲೆಲ್ಲ ನೋಡಿದ್ದೀರಾ ನೀವು?
ಯಾರನ್ನ ನಾನು ಆ ವ್ಯಕ್ತಿನೂ ನೋಡಿಲ್ಲ, ಆ ಅಮ್ಮನೂ ನೋಡಿಲ್ಲ.
ಅವರು
ಬೆಂಕಿ ಹಚ್ಚಿದ ಮೇಲೆ ನಾನು ಯಾರೋ ಹಿಂಗೆ ಫೋನ್ ಮಾಡಿದ್ರು, ನಾನು ಎಲ್ಲೋ ಹೋಗಿದ್ದೆ ಪೇಷಂಟ್ ಹತ್ರ. ಬರೋ ಹೊತ್ತಿಗೆ ಬೇಯ್ತಾಯಿದ್ದು ಒಂದು ಅಯ್ಯಪ್ಪ ಯಾರೋ ಅತ್ತಿಪೆಲ್ಲಿನಂತೆ ಅವ್ರು ಬಂದು ಬಿಡ್ಸಕ್ಕೆ ಹೋಗಿದ್ದಕ್ಕೆ ಅವ್ರ ಮೇಲೆ ಇದು ಆಯಪ್ಪ ಒದ್ಲಾಡಿ ಅವ್ರ ಮೊಬೈಲ್ ಕಿತ್ಕೊಂಡು, ಮತ್ತು ಒಂದು ಮ್ಯಾಟಿತ್ತು, ಆ ಗಿಡದಲ್ಲಿ ಆಯಪ್ಪ ಉರುಳಾಡಿ, ಆ ಇಲ್ಲಿ ಇರೋಂಥ ಜನ ಯಾರೂ ಇದು ಮಾಡಿಲ್ಲ, ಅಬ್ಸರ್ವ್ ಮಾಡಿಲ್ಲ. ಸೊಂದಿದಲ್ಲಿ ಯಾರು ಅಷ್ಟು ಅಬ್ಸರ್ವ್ ಮಾಡ್ತಾರೆ. ಮತ್ತು ಆಯಪ್ಪ ಒದ್ಲಾಡಿ ಆ ಅಮ್ಮನ ಬಿಡಿಸಿ ಗೋಣಿ ತಗೊಂಡು ಆರಿಸಿ ಇಷ್ಟು ಕಾಪಾಡಿದ್ದಾನೆ. ಏನೋ ಅರ್ಧಂಬರ್ಧಂ ಬೆಂದಿತ್ತು, ಏನೋ ಉಳ್ಕೊತಾರೆ ಅಂತ ಹೇಳಿ ಆಯಪ್ಪ ಪ್ರಯತ್ನ ಮಾಡಿದ್ಕೆ ಆಯಪ್ಪಗೆ ಯಾರೋ ಹತ್ತಿಪೆಲ್ಲಿನಂತೆ ಆಯಪ್ಪಗೆ ಬೆಂದಿದೆ
ನಿಮ್ಮ ಹೆಸರು?
ಬೆಂದಿದೆ. ಅಷ್ಟೊತ್ತಿಗೆ ನಮಗೆ ಈ ಏರಿಯಾದಲ್ಲಿ ಅನ್ಯಾಯ ಆಗಿರೋದಕ್ಕೆ ಉಳುಮ ಹಂಡ್ರೆಡ್ ಫೋನ್ ಮಾಡಿ ಹಂಡ್ರೆಡಿಂದ ಪೊಲೀಸರು ಬಂದು ಮತ್ತು ಇಮಿಡಿಯೇಟ್ ಸರ್ಕಲ್ ಅವರು ಇವರು ಬಂದು ಇದು ಮಾಡಿದ್ರು. ಏನೋ ಆ ಅಮ್ಮ ಸ್ವಲ್ಪ ಎಲ್ಲ ಸುಟ್ಟೋಗಿದ್ದು ಸ್ವಲ್ಪ ಸೇಫ್ಟಿ ಆಗ್ತದೆ ಅಂತ ನೋಡಿದ್ರೆ ಉಳ್ಕೊತಾರೆ ಅಂದರೆ ಇಲ್ಲ, ರಾತ್ರಿ ಏನೋ ಡೆಡ್ ಆಗಿದ್ದಾರಂತೆ. ಇನ್ನು ಇಂಥ ಅನ್ಯಾಯ ಮುಂದಕ್ಕೆ ಯಾರಿಗೂ ಆಗಬಾರ್ದು.
ಹೀಗೆ ಸುಟ್ಟು ಗಾಯಗಳಿಂದ ಒದ್ದಾಡ್ತಾ ಇರ್ಬೇಕಾದ್ರೆ ಈ ವನಜಾಕ್ಷಿಯನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಶನಿವಾರ ಮೃತಪಡ್ತಾಳೆ. ಅಷ್ಟೊತ್ತಿಗಾಗಲೇ ವಿಠಲ್ ನನ್ನ ಪೊಲೀಸ್ನವರು ಬಂಧಿಸಿರ್ತಾರೆ. ಯಾಕೆ ಅಂದ್ರೆ ಮರಿಯಪ್ಪ ಹೋಗಿ ವಿಠಲ್ನೇ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದ ಅಂತ ಹೇಳಿ ಹೇಳಿ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದ. ಈಗ ಎಂಟನೇ ಹೆಂಡತಿ ಆಗಲು ಹೊರಟಿದ್ದಂತವಳು ಸ್ಮಶಾನ ಸೇರಿದ್ಲು. ಇವನಿಗೂ ಕೂಡ ಅವಳನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಸ್ವಲ್ಪ ಮಟ್ಟಿಗೆ ಗಾಯಗಳಾಗಿದೆ. ಮರಿಯಪ್ಪ ಬದುಕುಳಿದಿದ್ದಾನೆ. ವಿಠಲ್ನನ್ನ ಹುಳಿಮಾವು ಪೊಲೀಸ್ನವರು ಬಂಧಿಸಿದ್ದಾರೆ. ಈ ಒಂದು ಕೊಲೆಗೆ ಕಾರಣವನ್ನ ಕೇಳ್ತಿದ್ದಾರೆ. ಆದ್ರೆ ಅನೈತಿಕ ಸಂಬಂಧಗಳು ಎನ್ನುವಂಥದ್ದು ಒಂದಲ್ಲ ಒಂದು ದಿನ ಈ ರೀತಿ ಹಳ್ಳ ಹಿಡಿತವೆ.
ದುಡ್ಡಿನ ಸ್ಟೋರೇಜ್ ಸಾಕಾದ್ರೆ ದುಡ್ಡು ಬರಲ್ಲ, ದುಡಿಮೆ ಮಾಡು, ಅವನ ಶೋಕಿ ಮಾಡಲ್ಲ.
ಆದ್ರೆ ದುರ್ದೈವದ ಸಂಗತಿ ಅಂದ್ರೆ ವನಜಾಕ್ಷಿಗೆ ಈಗಾಗ್ಲೇ ಒಂಬತ್ತು ವರ್ಷದ ಮಗ ಇದ್ದಾನೆ. ಅವನನ್ನ ಅನಾಥವಾಗಿಸಿದಳು. ಇವಳ ಚಟನೋ ಇವಳ ಚಪಲನೋ ಗೊತ್ತಿಲ್ಲ. ಒಮ್ಮೆ ಬದುಕು ಎನ್ನುವಂಥದ್ದು ಹಳಿ ತಪ್ಪಿದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿಯಾಗಿದೆ.